Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಗಿದ್ದು ಕೆಲಸ ಎಲ್ಲ ಆಯಿತು, ಹಾಗೆಯೇ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡ್ತಾ ಇದ್ದೇನೆ. ಇವತ್ತು ನಾನು ಮಾರ್ಕೆಟಿಗೆ ಹೋಗಿ ಬಂಗಡೆ ಮೀನು ಹಾಗೂ ಎಟ್ಟಿ ಮೀನು ತಂದೆ. ಹಾಗೆ ಕುಂಬಳಕಾಯಿ ಇತ್ತು, ಹಾಗೆ ಕುಂಬಳಕಾಯಿ ಸಾರು ಮಾಡ್ತಾ ಇದ್ದೇನೆ ಎಟ್ಟಿ ಹಾಕಿ. ಹಾಗೆ ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಆಯಿತು, ಮಸಾಲೆ ಕೂಡ ಗ್ರೈಂಡ್ ಮಾಡಿ ಆಯಿತು, ಮೀನು ಕೂಡ ಕ್ಲೀನ್ ಮಾಡಿ ಆಯಿತು, ಕುಂಬಳಕಾಯಿ ಕೂಡ ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಅದರ ರೆಸಿಪಿಯನ್ನೇನು ಶೇರ್ ಮಾಡ್ತಿಲ್ಲ. ಅದಾದಮೇಲೆ ಬೇರೆ ಎಲ್ಲ ಕೆಲಸ ಇದೆ, ಅದನ್ನೆಲ್ಲ ಮಾಡಬೇಕು. ನೋಡೋಣ ಇವತ್ತಿನ ವಿಡಿಯೋ ಹೇಗೆ ಹೋಗ್ತದೆ ಅಂತೇಳಿ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಮೊಬೈಲ್ ಹಿಡ್ಕೊಂಡು ಎಲ್ಲಿ ಹೋದರೂ ಸರಿ ಅಲ್ಲಿಗೆ ಎರಡು ಕೂಡ ನನ್ನ ಜೊತೆ ಏನೇ ಬರೋದು. ಇದು ನೋಡಿ, ರಾತ್ರಿ ಬೇರೆ ಬೆಕ್ಕು ಬಂದು ಜಗಳ ಮಾಡೋದು, ಗಾಯ ಎಲ್ಲ ಮಾಡಿಕೊಂಡಿದೆ ನೋಡಿ. ಇದು ಹೆದರಿ ಒಳಗೆ ಬರೋದು, ಅದು ಜಗಳ ಮಾಡೋದು. ಎಲ್ಲಿ ಹೋಗಲಿ ಇವಾಗ ಮೀನು ತಿಂದು ಭಾರಿ ಖುಷಿಯಲ್ಲಿದೆ ನೋಡಿ. ಇವಾಗ ನಾನು ಆ ಕಡೆ ಹೋದರೆ ಅಲ್ಲಿ ಕೂಡ ಬರ್ತದೆ. ಇವತ್ತು ನನಗೆ ಎಡ್ಸುಡಿ ಕಡ್ಡಿ ಕೂಡ ಕ್ಲೀನ್ ಮಾಡಲಿಕ್ಕಿದೆ, ಇದರ ಕೆಲಸ ಕೂಡ ಇವತ್ತು ಕಂಪ್ಲೀಟ್ ಮಾಡಬೇಕು. ನೋಡಿ, ಕುಂಬಳಕಾಯಿ ಬೇಯ್ತಾ ಇದೆ. ಮಸಾಲ ಗ್ರೈಂಡ್ ಆಯಿತು. ಗ್ರೈಂಡ್ ಆಗುವಷ್ಟರೊಳಗೆ ಕರೆಂಟು ಕೂಡ ಹೋಯಿತು. ಬೀಟ್ರೂಟ್ ಇದೆ, ಇದರಿಂದ ಇವಾಗ ಪಲ್ಯ ಮಾಡ್ತೇನೆ. ಹಾಗೆ ಇವತ್ತು ಸಿಂಪಲಾಗಿ ಇದರ ಪಲ್ಯ ಮಾಡ್ತೇನೆ. ಸ್ವಲ್ಪ ಸ್ಕ್ರ್ಯಾಪ್ ಮಾಡಿ ಇದರ ಪಲ್ಯ ಮಾಡ್ತೇನೆ. ಅದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ತುಂಬ ಸಿಂಪಲಾಗಿ ಮಾಡೋದು. ಬನ್ನಿ ಇವಾಗ ಕುಂಬಳಕಾಯಿ ಸಾರು ಆಗೋದರ ಜೊತೆಗೆ ಇದರ ಪಲ್ಯವನ್ನು ಕೂಡ ಮಾಡ್ತೇನೆ. ನನಗೆ ಬೀಟ್ರೂಟ್ ಪಲ್ಯಕ್ಕೆ ಕಾಯಿ ಮೆಣಸು ಬೇಕಿತ್ತು, ಹಾಗಾಗಿ ನಮ್ಮ ಗಿಡದಲ್ಲೇ ಆಗಿದೆ, ಅದನ್ನು ಕೊಯ್ತಾ ಇದ್ದೇನೆ. ನೋಡಿ, ಬೀಟ್ರೂಟನ್ನು ಈ ಥರ ಸ್ಕ್ರ್ಯಾಪ್ ಮಾಡಿ ತೊಗೊಂಡಿದ್ದೇನೆ. ತುಂಬಾ ಒಳ್ಳೆ ಕಲರ್ ಇದೆ ನೋಡಿ. ಇವಾಗ ಇದಕ್ಕೆ ಒಂದು ನೀರುಳ್ಳಿ, 2 ಕಾಯಿಮೆಣಸು ಹಾಗೂ ಉಪ್ಪನ್ನು ಹಾಕ್ತೇನೆ. ಇದು ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ತೇನೆ. ಸ್ಕ್ರ್ಯಾಪ್ ಮಾಡಿದ ಕಾರಣ ಇದು ಬೇಗನೆ ಬೇಯ್ತದೆ. ಇವಾಗ ಬೀಟ್ರೂಟ್ ಬೇಯ್ತಾ ಬಂತು. ಈಗ ನಾನು ಇದಕ್ಕೆ ಕಾಯಿ ತುರಿಯನ್ನು ಹಾಕ್ತೇನೆ. ಕಾಯಿ ತುರಿ ಹಾಕಿ ಆದಮೇಲೆ ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೇನೆ.
ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿ ಆಯಿತು. ಇನ್ನು ನಾನು ಇದಕ್ಕೆ ಒಂದು ತುಪ್ಪದಲ್ಲಿ ಒಗ್ಗರಣೆಯನ್ನು ಹಾಕ್ತೇನೆ. ತುಪ್ಪದಲ್ಲಿ ಒಗ್ಗರಣೆಯನ್ನು ಹಾಕಿದರೆ ತುಂಬಾ ಟೇಸ್ಟಾಗಿ ಬರ್ತದೆ. ಇಲ್ಲಿ ಒಗ್ಗರಣೆಗೆ ತುಪ್ಪ ಹಾಕಿದ್ದೇನೆ. ಇವಾಗ ಸ್ವಲ್ಪ ಸಾಸಿವೆಯನ್ನು ಹಾಕ್ತೇನೆ. ಸಾಸಿವೆ ಇಲ್ಲಿ ಸಿಡೀತಾ ಇದೆ. ಸ್ವಲ್ಪ ಬೆಳ್ಳುಳ್ಳಿ ಹೆಸರನ್ನು ಹಾಕ್ತೇನೆ. ಸ್ವಲ್ಪ ಕರಿಬೇವು ಹಾಕ್ತೇನೆ. ಇವಾಗ ಇಲ್ಲಿ ಒಗ್ಗರಣೆ ರೆಡಿ ಆಯಿತು. ಪಲ್ಯಕ್ಕೆ ಹಾಕ್ತೇನೆ. ನೋಡಿ, ರುಚಿಯಾದ ಹಾಗೂ ಆರೋಗ್ಯಕರವಾದ ಬೀಟ್ರೂಟ್ ಪಲ್ಯ ರೆಡಿಯಾಯಿತು. ಇಲ್ಲಿ ನೋಡಿ, ಕುಂಬಳಕಾಯಿ ಸಿಗಡಿ ರೆಡಿ ಆಗ್ತಾ ಬಂತು. ಇನ್ನು ಕೂಡ ಸ್ವಲ್ಪ ಕುದಿಬೇಕು. ನೋಡಿ, ರುಚಿಯಾದ ಕುಂಬಳಕಾಯಿ ಹಾಗೂ ಸಿಗಡಿ ಮೀನಿನ ಪದಾರ್ಥ ಕೂಡ ರೆಡಿಯಾಯಿತು. ನಂದು ಮಧ್ಯಾಹ್ನದ ಅಡುಗೆ ಎಲ್ಲ ಆಯಿತು. ಮೊದಲಿಗೆ ಇಡಿಸುಡಿ ಕಡ್ಡಿಯನ್ನು ಕ್ಲೀನ್ ಮಾಡಿ ರೆಡಿ ಮಾಡ್ತೇನೆ. ಇಲ್ಲದಿದ್ದರೆ ಮತ್ತೆ ಅದು ಕೆಲಸ ಉಳೀತದೆ. ಹಾಗಾಗಿ ಇವತ್ತೇ ಮಾಡಿಬಿಡ್ತೇನೆ. ಒಂದು ಇಡಿಸುಡಿ ಮಾಡಿದೆ. ಸ್ವಲ್ಪ ಇಡಿಸುಡಿ ಕಡ್ಡಿ ಜಾಸ್ತಿ ಇದೆ, ಹಾಗಾಗಿ ತೆಗೆದಿಟ್ಟಿದ್ದೇನೆ. ಇನ್ನೊಂದು ಇಡಿಸುಡಿ ಮಾಡಲಿಕ್ಕಿದೆ. ಆವಾಗ ಅದನ್ನು ಯೂಸ್ ಮಾಡಿದರೆ ಆಯಿತು. ತುಂಬ ಉದ್ದ ಇದೆ, ಒಳ್ಳೆ ಇಡಿಸುಡಿ ಆಯಿತು. ಮಧ್ಯಾಹ್ನದ ಊಟ ಆದಮೇಲೆ ನನಗೆ ಸ್ವಲ್ಪ ಡ್ರೆಸ್ಸಸ್ ಎಲ್ಲ ಫಿಟ್ಟಿಂಗ್ ಮಾಡಲಿಕ್ಕಿತ್ತು, ಅದನ್ನೆಲ್ಲ ಮಾಡಿ ಆಯಿತು. ಅಷ್ಟಾಗುವಾಗ ಮನ್ವಿತಾ ಕೂಡ ಕಾಲೇಜಿಂದ ಬಂದಳು. ಇವತ್ತು ಕಾಲೇಜಿಂದ ಅವಳು ಬೇಗನೆ ಬಂದಳು. ಯಾಕೆಂದರೆ ಅವಳ ಶಾಲೆಯದ್ದು ಇವತ್ತು ಆ್ಯನ್ಯುವಲ್ ಡೇ, ಹಾಗಾಗಿ ಅವರಿಗೆ ಇನ್ವೈಟ್ ಮಾಡಿದರು.
ನೋಡಿ, ಸ್ಕೂಲ್ ಡೇಗೆ ಹೋಗ್ತಾ ಇದ್ದಾಳೆ. ನೋಡಿ, ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾ ಇದ್ದಾಳೆ. ಕಾಲೇಜಿಂದ ಬಂದು ಇವಾಗ ಸ್ಕೂಲಿಗೆ ಆ್ಯನ್ಯುವಲ್ ಡೇಗೆ ಹೋಗೋದು. ಬಾಯ್ ಬಾಯ್. ಇಲ್ಲಿ ಟೀ ಕುದೀತಾ ಇದೆ. ಇವಾಗ ನೋಡಿ, ಟೀ ರೆಡಿ ಆಯಿತು. ನಾನು ಸ್ವಲ್ಪ ಬ್ಲ್ಯಾಕ್ ಟೀ ಮಾಡಿದ್ದೇನೆ. ಬ್ಲ್ಯಾಕ್ ಟೀ ಕುಡಿಯೋದು, ಕುಡಿಯೋದಾದರೆ ಬ್ಲ್ಯಾಕ್ ಟೀ, ಇಲ್ಲದಿದ್ದರೆ ಇಲ್ಲ. ಇವಾಗ ನಾವು ಟೀ ಕುಡಿತೇವೆ. ನೋಡಿ, ಸ್ನ್ಯಾಕ್ಸ್ ಇದ್ದು ಬಾಕ್ಸೇ ಇಟ್ಕೊಂಡು ಕೂತಿದ್ದಾರೆ. ಇಲ್ಲೊಂದು ಕಾಯ್ತಾ ಇದೆ ನೋಡಿ. Tinku, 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 Tinku. Jump, jump, jump. Chintu, Chintu ನೋಡಿ ಹಿಂಡಿ ತಿನ್ನೋದು. ಚಿಂಟು, ಚಿಂಟು. ಹಾಗೆಯೇ ನೋಡಿ ಫ್ರೆಂಡ್ಸ್, ನಾವೊಂದು ಸೈಕಲ್ ಪಂಪನ್ನು ಆರ್ಡರ್ ಮಾಡಿದ್ದೆವು. ಅದು ಇವಾಗ ಬಂದಿದೆ. ಚಿಕ್ಕದಾಗಿ ಚೊಕ್ಕದಾಗಿದೆ, ತುಂಬಾ ಒಳ್ಳೆಯದಿದೆ. ನೋಡಿ, ಮಿನಿ ಫೂಟ್ ಪಂಪ್ ಅಂತಿದೆ. ತುಂಬ ಸಮಯದಿಂದ ಹುಡುಕಿ ಹುಡುಕಿ ಒಂದು ಸಿಕ್ಕಿತ್ತು, ಹಾಗೆ ಅವರು ಆರ್ಡರ್ ಮಾಡಿದರು. ನಮ್ಮಲ್ಲಿದ್ದದ್ದು ಅದು ಹಾಳಾಗಿದೆ, ಅದರಲ್ಲಿ ಸರಿಯಾಗಿ ಗಾಳಿ ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಬೇರೆ ಆರ್ಡರ್ ಮಾಡಿದ್ದೆವು, ಅದು ಇವಾಗ ಬಂದಿದೆ. ನೋಡಿ, ಈ ಥರ ಇದೆ, ತುಂಬಾ ಚೆನ್ನಾಗಿದೆ, ಸಣ್ಣದಾಗಿ. ಇವಾಗ ಸೈಕಲ್ಗೆ ಗಾಳಿ ಹಾಕಲಿಕ್ಕೆ ಕೂಡ ಚೆನ್ನಾಗಾಗ್ತದೆ. ಮೊದಲಿರೋದ್ರಲ್ಲಿ ನಮ್ಮದು ಉದ್ದದ್ದು ನಾರ್ಮಲ್ ಇರ್ತದಲ್ವ, ಅದೇ ಥರದ್ದು. ಈ ಥರ ಸರಿಯಾಗಿರಲಿಲ್ಲ, ಅದು ಗಾಳಿ ಹಾಕಲಿಕ್ಕೆ ಆಗ್ತಿರಲಿಲ್ಲ. ಇವಾಗ ನೋಡಿ, ಈ ಥರ ಬಂದಿದೆ. ಈ ಥರದ್ದು ಆರ್ಡರ್ ಮಾಡಿದರು ಜಾನ್, ಇವಾಗ ಬಂದಿದೆ. ತುಂಬಾ ಚೆನ್ನಾಗಿದೆ, ಸಣ್ಣದಾಗಿ, ಇಡಲಿಕ್ಕೂ ಕೂಡ ಅಷ್ಟು ಕಷ್ಟ ಇಲ್ಲ, ಸ್ವಲ್ಪ ಸ್ಥಳ ಸಾಕು. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.